ಬಂಧುಗಳೇ, ಹೇಗಿದ್ದಾರೆ ಎಲ್ಲರೂ? ನೋಡಿ ಸ್ನೇಹಿತರೆ, ಇವರೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನೋಡಿರ್ಬೋದು. ಆಗಲೇ ಲಾಸ್ಟ್ ಟೈಮಲ್ಲೇ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ಇವರೆಲ್ಲ ಇವರು ನಿರ್ದೇಶಕ PN ಸತ್ಯ ಅಂತ. ಇವ್ರ ಸಮಾಧಿ ಕೂಡ ಇವತ್ತು ಕೂಡ ವಿಲ್ಸನ್ ಗಾರ್ಡನ್ ಇದೆ. ವಿಲ್ಸನ್ ಗಾರ್ಡನ್ ಆಡುಗೋಡಿ ಕಡೆ ಹೋದರೆ ನೀವು ಅಲ್ಲೇ ಇವ್ರ ಸಮಾಧಿ ಸಿಗುತ್ತೆ. ಇವರು ಕೂಡ ನೋಡಿ ಸರ್, ದರ್ಶನ್ ಸರ್ಗೆ ಸಿನಿಮಾವನ್ನು ಒಳ್ಳೊಳ್ಳೆ ಸಿನಿಮಾವನ್ನು ರೀಮೇಕ್ ಕೂಡ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಇದೆ ಸಿನಿಮಾಗಳು ಮಾತ್ರ. ನೋಡಿ, ಸರ್ದಾರ ಸಿನಿಮಾ, ಶಾಸ್ತ್ರಿ ಸಿನಿಮಾ, ತಂಗಿಗಾಗಿ ಅನ್ನೋ ಸಿನಿಮಾ, ಅದು ಬಿಟ್ಟರೆ ಮೆಜೆಸ್ಟಿಕ್ಕು, ದಾಸ, ಇನ್ನು ಬೇರೆ ಬೇರೆ ಸಿನಿಮಾ ಇದೆ. ಶಿವಣ್ಣ ಅವ್ರದ್ದು ಸಿನಿಮಾ, ಬೇರೆ ಬೇರೆ ಸಿನಿಮಾ ಶಿವಣ್ಣ ಅವ್ರದ್ದು ಕೂಡ ನೋಡಿ, ಸುದೀಪ್ ಸರ್ದು ಗೂಳಿ ಗೂಳಿ ಅನ್ನೋ ಸಿನಿಮಾ ಕೂಡ ಇವರು ನಿರ್ದೇಶಕ, ಇವರೇ ಡೈರೆಕ್ಟ್ರು. ಯಾಕೆಂದರೆ ನೋಡಿ, ಇವ್ರ ಸಿನಿಮಾಗಳು ಕೂಡ ಅಷ್ಟೊಂದು ಪ್ರಚಾರ ಇದ್ದರೂ ಕೂಡ, ಆದರೂ ಕೂಡ ಇವರಂತೂ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರೋ ಒಬ್ಬ ನಿರ್ದೇಶಕ. ನೋಡಿ, ಇಂಥ ನಿರ್ದೇಶಕ ಇವತ್ತಿಗೂ ಕೂಡ ನಾವೆಲ್ಲರೂ ಕೂಡ ನೆನೆಸ್ಕೋಬೇಕು ಇಂಥ ನಿರ್ದೇಶಕರನ್ನ. ನೋಡಿ ಸ್ನೇಹಿತರೆ, ಯಾಕೆ ಅಂತಂದರೆ ಒಬ್ಬ ನಿರ್ದೇಶಕನ ಒಬ್ಬ ಶ್ರಮ ಒಂದು ಸಿನಿಮಾಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ, ನೋಡಿ ಯಾವತ್ತಿಗೂ ಕೂಡ ಒಂದು ಪ್ರೊಡ್ಯೂಸರ್ಗೆ ಅಲ್ದಾಡ್ತಿದ್ರಂತೆ. ಪ್ರೊಡ್ಯೂಸರ್ ಮಾತ್ರ ಅಲ್ಲ, ಸಿನಿಮಾ ಇವ್ರಿಗೆ ಮ್ಯೂಸಿಕ್ ಡೈರೆಕ್ಟ್ರು ಕೂಡ ಅಲ್ದಾಡ್ತಿದ್ರಂತೆ. ಮ್ಯೂಸಿಕ್ ಡೈರೆಕ್ಟ್ರು ಸಿಗಬೇಕು, ನಮ್ಮ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ದುಡ್ಡು ಜಾಸ್ತಿ ಕೇಳ್ತಾರೆ. ನೋಡಿ, ದುಡ್ಡು ಅಂತ ಬಂದರೆ ಜಾಸ್ತಿ ಇರುತ್ತೆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಎಷ್ಟು ದುಡ್ಡು ತಗೋತಾರೆ. 1 ಕೋಟಿ ಲೆವೆಲ್ಗೂ ಕೂಡ ತಗೋತಾರೆ ಫೇಮಸ್ ಇರೋರಾದರೆ. ಈಗ ಹೊಸಬ ಆದರೆ 1 ಲಕ್ಷ 3 ಲಕ್ಷನಾದರೂ ತಗೋತಾರೆ. ಆದ್ದರಿಂದ ಮ್ಯೂಸಿಕ್ ಡೈರೆಕ್ಟ್ರು ಕೂಡ ಸಿಗಬೇಕು ಅಂತ ಕೂಡ ಅಲ್ದಾಡ್ತಿದ್ರಂತೆ. ನೋಡಿ, ಇವತ್ತಿಗೂ ಕೂಡ ಇವ್ರ ಸಮಾಧಿಯನ್ನು ನೋಡ್ಬೇಕಂತಂದರೆ ತುಂಬ ತುಂಬ ಕಣ್ಣೀರು ಬರುತ್ತೆ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಿರ್ದೇಶಕರ ತಂಡ, ಪ್ರೊಡ್ಯೂಸರ್ ತಂಡ ಏನಿರುತ್ತೆ ಅವ್ರಿಗೆಲ್ಲರೂ ಕೂಡ ಕಣ್ಣೀರು ಬಂದೇ ಬರುತ್ತೆ. ಯಾಕಂದರೆ ಇವ್ರ ಸಮಾಧಿ ನೀವು ವಿಲ್ಸನ್ ಗಾರ್ಡನಲ್ಲಿ ನೋಡಿರ್ಬೋದು. ಹೆಗ್ಗದ್ದೆ ಸ್ಟುಡಿಯೋನವ್ರು ತುಂಬ ವೀಡಿಯೋ ಮಾಡಿದರು. ಇವ್ರ ಸಮಾಧಿ ಇವತ್ತಿಗೂ ಕೂಡ ಅನಾಥವಾಗಿ ಉಳಿದಿದೆ. ಇದನ್ನೆಲ್ಲ ನೋಡಿ, ಇದನ್ನೆಲ್ಲ ಸರಿ ಮಾಡಬೇಕು ಅಂತಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇವತ್ತಿಗೂ ಕೂಡ ಏನಾದರೂ ಒಂದು ಅವ್ರದ್ದೇ ಆದ ಒಂದು ಹೆಜ್ಜೆಯನ್ನು ಇಡಬೇಕು. ಇಲ್ಲಾಂದರೆ ಇದು ಆಗೋದೇ ಇಲ್ಲ. ಯಾಕೆ ನೋಡಿ, ಇವ್ರದ್ದು ಒಂದು ಸಪೋರ್ಟ್ ಅಂತೂ ಅಂಬರೀಷ್ ಸರ್ಗನ್ನ ಮಾತ್ರ ಅಲ್ಲ, ತುಂಬ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಒಬ್ಬ ನಿರ್ದೇಶಕರ ತಂಡ ನೋಡಿ, ಒಬ್ಬ ನಿರ್ದೇಶಕರು ಯಾವ ರೀತಿ ಸಪೋರ್ಟನ್ನು ಮಾಡ್ತಾರೆ ಅಂತಂದರೆ, ಸಿನಿಮಾ ಹೀರೋ ಆಗಬೇಕು ಅಂದರೆ ಅದೆಲ್ಲ ಎಲ್ಲರೂ ಕೂಡ ಇಡಿಸಲ್ಲ. ನೋಡಿ, ದರ್ಶನ್ ಸರ್ಗಂತೂ ತುಂಬ ತುಂಬ ಸಿನಿಮಾ ಮಾಡಿದರು. ದರ್ಶನ್ ಮಾತ್ರ ಅಲ್ಲ, ಶಿವಣ್ಣವ್ರಿಗೂ ಕೂಡ ಸಿನಿಮಾಗಳನ್ನು ಮಾಡಿಕೊಟ್ಟಿದ್ರು. ಇಂಥ ಸಿನಿಮಾ ಮಾಡಿಕೊಟ್ಟಿದ್ರು ಕೂಡ ಅವರು ಕೋಟಿ ಕೋಟಿ ಬಡ್ಜೆಟ್ ಅಂತೂ ಏನೂ ತೊಗೊಂಡಿಲ್ಲ. ಅದರಲ್ಲಿ ಏನು ತೊಗೊಂಡಿದ್ರೆ ಒಂದು 3 ಲಕ್ಷ, 5 ಲಕ್ಷ, 2 ಲಕ್ಷ ಈ ರೀತಿ ಪೇಮೆಂಟ್ ಇರುತ್ತೆ ಅಷ್ಟೇ ಅವ್ರಿಗೆ, ಬೇರೆ ಏನೇನಿಲ್ಲ. ಆದರೆ ಇಂಥ ಸಿನಿಮಾಗಳನ್ನು ಕೊಟ್ಟಂಥ ನಮ್ಮ PN ಸತ್ಯ ಸರ್ ಇವತ್ತು ಎಲ್ಲೋ ಅಜರಾಮರ ಒಂದು ಕಡೆ ಕರೆಕ್ಟಾಗಿಲ್ಲ ಅವ್ರೀಗ. ಒಂದು ಸಮಾಧಿ ಅಂತ ನಾವೇನು ಕರಿತೀವಿ, ಆ ಸಮಾಧಿಯಲ್ಲೆಲ್ಲೋ ಒಂದು ಕಡೆ ಶವ ಅಂತನೂ ಅಲ್ಲ, ಒಂದು ಋಣಿಯಾಗಿ ಉಳಿದ್ಬಿಟ್ಟಿದ್ದಾರೆ ಅಷ್ಟೇ. ಒಂದು ಶವ ಅನ್ನೋದಕ್ಕಿಂತ ಒಂದು ಚಿಕ್ಕ ಒಂದು ನೆನಪು ಮಾತ್ರ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ನೋಡಿ, ಅವತ್ತಿನ ಕಾಲದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಸಿಗ್ತಿರ್ಲಿಲ್ವಂತೆ. ನೋಡಿ, ನಮ್ಮ ಅರ್ಜುನ್ ಜನ್ಯ ಅವರು ಕೂಡ ಇನ್ನೂ ಫೇಮಸ್ ಆಗಿರಲಿಲ್ಲ ಸದ್ಯಕ್ಕೆ. ಈಗಿರ್ಬೇಕಾದ್ರೆ, ಈಗ ನಮ್ಮ ಪ್ರೆಸೆಂಟ್ ಈಗಿರಬೇಕಾದವರು ಒಂದು ವಿಜಯ್ ಪ್ರಕಾಶ್ ಸರ್ ಆಗ್ಬೋದು, ರಾಜೇಶ್ ಕೃಷ್ಣನ್ ಆಗ್ಬೋದು. ಅವತ್ತಿನ ಕಾಲಕ್ಕೆ ಫೇಮಸ್ ಆದವರಂತೂ ಅಷ್ಟು ಇರಲಿಲ್ಲ ಯಾರು ಕೂಡ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ಹಂಸಲೇಖ ಅವ್ರು ಬಿಟ್ಟರೆ, ಅದು ಬಿಟ್ಟರೆ ನಮ್ಮ ಇವರೇ ಗುರುಕಿರಣ್ ಅವರೇ, ಗುರುಕಿರಣ್ ಬಿಟ್ಟರೆ ನಮ್ಮ ವಿ ಹರಿಕೃಷ್ಣ ಅನ್ನೋರು ಸ್ವಲ್ಪ ಇದ್ರಷ್ಟೇ. ಅದು ಬಿಟ್ಟರೆ ಇನ್ನು ಯಾರು ಅಷ್ಟು ಫೇಮಸ್ ಮ್ಯೂಸಿಕ್ ಡೈರೆಕ್ಟ್ರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇರಲಿವಂತೆ. ನೋಡಿ, ಮ್ಯೂಸಿಕ್ ಡೈರೆಕ್ಟ್ರಿಗೆ ಬೇಕು ಅಂತ ಕೂಡ ತುಂಬ ಅಲ್ದಾಡ್ತಿದ್ರಂತೆ. ಇಂಥ ಅಲ್ದಾಟ ಇರುವಂಥ ಒಂದು ನಮ್ಮ PN ಸತ್ಯ ಸರ್ ಡೈರೆಕ್ಟ್ರನ್ನ ಇವತ್ತಿಗೂ ಕೂಡ ನಮ್ಮ ದರ್ಶನ್ ಸರು ನೆನ್ಸ್ಕೋಬೇಕು ಯಾವತ್ತಿದ್ರು. ಯಾಕೆಂದರೆ ದರ್ಶನ್ ಸರು ಅವರು ಕೂಡ ಹೀರೋನೇ, ಇಲ್ಲ ಅಂತಲ್ಲ. ತುಂಬ ತುಂಬ ಒಳ್ಳೊಳ್ಳೆ ಸಿನಿಮಾ ಮಾಡ್ತಂಥ ಆ್ಯಕ್ಟರ್ ಹೀರೋನೇ, ಇಲ್ಲ ಅಂತಲ್ಲ. ಆದರೆ ಸಹಾಯ ಮಾಡಿದ್ದನ್ನು ನಿರ್ದೇಶಕ ನಿರ್ಮಾಪಕರ ಯಾರೇ ಆಗಲಿ, ಒಬ್ಬ ಲೈಟ್ ಬಾಯ್ ಆಗಿ ಅವರು ಕೂಡ ಬಂದವರೇ ಆಗಲಿ ಅಲ್ವಾ, ಅದನ್ನೆಲ್ಲ ನೆನೆಸ್ಕೋಬೇಕು. ಒಬ್ಬ ಕಷ್ಟಪಟ್ಟು ಯಾವತ್ತು ಮೇಲೆ ಬರ್ತಾರೆ ಅವ್ರನ್ನೆಲ್ಲ ಎಲ್ಲರೂ ಕೂಡ ನೆನೆಸ್ಕೋಬೇಕು. ಯಾಕೆ ಅಂತಂದರೆ ಅಂಥ ಒಂದು ಪರಿಸ್ಥಿತಿ ತುಂಬ ಜನಕ್ಕೆ ಬಂದಿರುತ್ತೆ. ನೀವು ನೋಡ್ತಾ ಇರ್ತೀರಾ, ಒಬ್ಬ ಲೈಟ್ ಬಾಯ್ ಅಂತಲ್ಲ, ಒಬ್ಬ ಶಶಿಕುಮಾರ್ ಬಾಳಲ್ಲಿ ಕೂಡ ನೋಡಿ, ಹಿಂದೆ ಮುಂದೆ ಎಲ್ಲ ನೆಕ್ಸ್ಟ್ ವೀಡಿಯೋ ಮಾಡಬೇಕಾಗಿ ಬರುತ್ತೆ. ಒಬ್ಬ ಶಶಿಕುಮಾರ್ ಬಗ್ಗೆ, ಆ್ಯಕ್ಟರ್ ಬಗ್ಗೆ, ರವಿಚಂದ್ರನ್ ಬಗ್ಗೆ ಹಿಂದೆ ಎಲ್ಲ ಎಷ್ಟೆಷ್ಟು ಕೋಟಿ ಕೋಟಿ ಬಡ್ಜೆಟನ್ನು ಹಾಕಿದ್ರು ಅವರೆಲ್ಲ, ಕೋಟಿ ಕೋಟಿಯನ್ನು ಕಳ್ಕೊಂಡು ಆಗೋಯ್ತು. ನೋಡಿ, ರಾಮಾಚಾರಿ ಸಿನಿಮಾದಲ್ಲಿ ಯಾವ ಥರ ಗೆದ್ದರು ಅವರು. ಇದೆಲ್ಲ ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋಗಳು ಬಂದೇ ಬರುತ್ತೆ. ಆದರೂ ನೋಡಿ ಸ್ನೇಹಿತರೆ, ನಮ್ಮ PN ಸತ್ಯ ಅವರ ಸಮಾಧಿ ಇವತ್ತಿಗೂ ಕೂಡ ನೆನ್ಸ್ಕೋಬೇಕಷ್ಟೇ, ಎಲ್ಲಿದೆ ಅಂತ ಹುಡ್ಕಾಡ್ಬೇಕಾಗತ್ತೆ. ಹುಡ್ಕಾಡ್ಬೇಕಾಗ್ತೀನಿಲ್ಲ. Wilson Garden, Harishchandra Ghat, Wilson Garden ಅನ್ನೋ ಒಂದು ಶಾಂತಿನಗರ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಇರೋ ಒಂದು ವಿಲ್ಸನ್ ಗಾರ್ಡನ್ ಸಮಾಧಿಯಲ್ಲಿ ಸಮಾಧಿ ಕಟ್ಟಿದ್ದಾರೆ ಅಷ್ಟೇ. ಅವ್ರು ಯಾರೋ ಒಂದು ಫ್ಯಾಮಿಲಿಯವ್ರು ಬಂದು ಏನೋ ನೆನಪು ಅಂತ ಅಂದ್ಬಿಟ್ಟು ಡೈರೆಕ್ಟ್ರಲ್ಲಿ ಏನೋ ಒಂದು ನಮ್ಮ ನಿರ್ದೇಶಕರ ತಂಡ ಹೆಮ್ಮೆ ಪಡುವ, ನಮ್ಮ ಸಿನಿಮಾ ತಂಡ, ನಮ್ಮ ಸಿನಿಮಾದವರು ಹೆಮ್ಮೆ ಪಡಲೇಬೇಕು ಅಂತ ಅಂದ್ಬಿಟ್ಟು ಏನೋ ಒಂದು ಕಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಷ್ಟೇ, ಬೇರೆ ಏನೇನಿಲ್ಲ. ಆದರೆ ಇದನ್ನೆಲ್ಲ ನೀವು ಒಂದು ಸವಾಲಾಗಿ ತೊಗೊಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿಯವರು ಕೂಡ ಸವಾಲಾಗಿ ತೊಗೊಂಡ್ರೆ ಇದೆಲ್ಲ ಒಂದು ಉಳ್ಕೊಳ್ಳುತ್ತೆ. ನೋಡಿ, ಹೀರೋಗಳು ಅಂದ ತಕ್ಷಣ ಎಲ್ಲರೂ ಕೂಡ ಹೀರೋ ಆಗ್ಬಿಡ್ತಾರೆ, ಕೊನೆಗೆ ಉಳ್ಕೊಳ್ಳೋದು ಅವ್ರ ನೆನಪು ಮಾತ್ರ. ಯಾರೇ ಆಗಲಿ, ಹೀರೋಗಳಾದವರು ಎಷ್ಟೋ ಮೆರೆದವರು ಅಷ್ಟೇ, ಎಷ್ಟೆಷ್ಟೇ ಮೆರೀಲಿ, ಎಷ್ಟೆಷ್ಟೇ ಆಟ ಆಡಲಿ, ಅವರೆಲ್ಲ ಕೊನೆಗೆ ಒಂದಲ್ಲ ಒಂದಿನ ಸಮಾಧಿಗೆ ಹೋಗಲೇಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ.